ಹುಲಸೂರಿನಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅವರಿಗೆ ವೈರಾಗ್ಯ ನಿಧಿ ಅಕ್ಕಮಹಾದೇವಿ ಪ್ರಶಸ್ತಿ ಪ್ರದಾನ. ಬಸವಣ್ಣನವರ ತತ್ವ ಪಾಲನೆ ಮಾಡಿದರೆ ಕಲ್ಯಾಣ ಅಷ್ಟೇ ಅಲ್ಲ, ಕರ್ನಾಟಕದ ಕಲ್ಯಾಣವಾಗುತ್ತದೆ. ಎಲ್ಲರೂ ಬಸವಣ್ಣನವರ ತತ್ವ ಪಾಲನೆ ಮಾಡಿದ್ದರೆ ಕಲ್ಯಾಣ ಅಷ್ಟೇ ಅಲ್ಲ, ಕರ್ನಾಟಕದ ಕಲ್ಯಾಣವಾಗುತ್ತದೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ಪಟ್ಟಣದ ಅಲ್ಲಮಪ್ರಭು ಶೂನ್ಯಪೀಠ ಅನುಭವ ಮಂಟಪದ ಪರಿಸರದಲ್ಲಿ ಮಂಗಳವಾರ ಆಯೋಜಿಸಲಾದ ಶರಣ ಸಂಸ್ಕೃತಿ ಉತ್ಸವ ಹಾಗೂ ವಚನ ರಥೋತ್ಸವ ಕಾರ್ಯಕ್ರಮದಲ್ಲಿ ವೈರಾಗ್ಯ ನಿಧಿ ಅಕ್ಕಮಹಾದೇವಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದರು. ಅಕ್ಕಮಹಾದೇವಿ ಎಂದರೆ ಧೈರ್ಯದ ಸಂಕೇತ ಎಂದು ಭಾವಿಸಬೇಕು. ಮಹಿಳೆಯರಿಗೆ ಎಷ್ಟೇ ನಿಂದೆ, ಸ್ತುತಿ ಬಂದರೂ ಸಹ ಎದೆಗುಂದದೆ ಬಂದ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಮುಂದೆ ಸಾಗಬೇಕು. ಎಲ್ಲರಿಗೂ ಅಕ್ಕಮಹಾದೇವಿ ಅವರು ಸ್ಫೂರ್ತಿದಾಯಕರಾಗಿದ್ದಾರೆ ಎಂದರು. ವಿದ್ಯಾರ್ಥಿನಿಯರು ನಿಮ್ಮ ತಾಯಿ ತಂದೆ ಕಷ್ಟಪಟ್ಟು ಓದಿಸುತ್ತಿದ್ದಾರೆ, ನಿಮ್ಮನ್ನು ನಂಬಿ ಬದುಕುತ್ತಿದ್ದಾರೆ ಎಂಬುದನ್ನು ಅರಿತುಕೊಳ್ಳಬೇಕು. ಸುಮ್ಮನೆ ಪ್ರೀತಿ ಪ್ರೇಮ ಜಾಲದಲ್ಲಿ ಸಿಲುಕಿ ಹೆತ್ತವರಿಗೆ ಮೋಸ ಮಾಡಬಾರದು. ಉತ್ತರ ಕರ್ನಾಟಕದಿಂದಲೇ ಇಂತಹ ದೂರುಗಳು ಬರುತ್ತಿವೆ ಎಂದು ವಿಷಾದ ವ್ಯಕ್ತಪಡಿಸಿದ್ದರು. ಯುವತಿಯರು ನೀವು ನನ್ನ ಹಾಗೆ ಉನ್ನತ ಸ್ಥಾನಕ್ಕೆ ಬರಬೇಕಾದರೆ ಕಷ್ಟಪಟ್ಟು ಓದಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವುದರಿಂದ ಹೆಚ್ಚಿನ ಜ್ಞಾನ ಸಂಪಾದಿಸಲು ಸಾಧ್ಯ ಎಂದರು. ವಿದ್ಯಾರ್ಥಿಗಳ ಜೀವನ ಅಮೂಲ್ಯವಾಗಿದ್ದು, ಗುರಿ ಮುಟ್ಟುವ ತನಕ ಛಲ ಬಿಡಬಾರದು. ಓದುವ ಸಮಯದಲ್ಲಿ ಓದಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯವಾಗುತ್ತದೆ. ತಾವು ಕಾಣುವ ಕನಸು ನನಸಾಗುತ್ತದೆ ಎಂದು ಹೇಳಿದರು. ಸಾಮಾಜಿಕ ಜಾಲತಾಣದಲ್ಲಿ ಯುವತಿಯರ ಅರೆಬೆತ್ತಲೆ ಚಿತ್ರಗಳು ಹರಿದಾಡುತ್ತಿದ್ದರಿಂದ ಪ್ರಜ್ಞಾವಂತರು ತಲೆತಗ್ಗಿಸುವಂತಾಗಿದೆ. ದಿನ ಬೆಳಗಾದರೆ ಇಂತಹ ಪ್ರಕರಣಗಳು ಹೆಚ್ಚು ಬೆಳಕಿಗೆ ಬರುತ್ತಿವೆ ಎಂದು ಕಳವಳ ವ್ಯಕ್ತಪಡಿಸಿದ್ದರು. ಪರಮಾತ್ಮ ಸಾವನ್ನು ಗೆಲ್ಲುವ ಶಕ್ತಿ ಹೆಣ್ಣು ಮಕ್ಕಳಿಗೆ ಮಾತ್ರ ನೀಡಿದ್ದಾನೆ. ಮಹಿಳೆಯರ ಕಷ್ಟ ಹೇಳತೀರದಾಗಿದೆ. ತಾನು ಸಾವನ್ನು ಗೆದ್ದು ಮಗುವಿಗೆ ಜನ್ಮ ನೀಡುತ್ತಾಳೆ ಎಂದರೆ ಇದು ಸಾಮಾನ್ಯ ಮಾತಲ್ಲ. ಪ್ರತಿಯೊಬ್ಬರೂ ಹೆತ್ತ ತಂದೆ ತಾಯಿಗಳಿಗೆ ಗೌರವ ನೀಡಿ ಅವರಿಗೆ ನೋವು ಆಗದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಪ್ರತಿಷ್ಠೆ ಹಾಗೂ ಅವಮಾನ ಸಮನಾಗಿ ಸ್ವೀಕರಿಸಬೇಕು. ಅವಮಾನವಾದರೆ ಎದೆಗುಂದದೆ ಧೈರ್ಯವಾಗಿರಬೇಕು, ಪ್ರತಿಷ್ಠೆ ಹೆಚ್ಚಾದರೆ ಸಂತಸದಲ್ಲಿರಬೇಕು ಎಂದರು. ಶಾಸಕ ಶರಣು ಸಲಗರ ಮಾತನಾಡಿ, ತೊಟ್ಟಿಲ ತೂಗುವ ಕೈಗಳು ಇಂದು ಜಗತ್ತನ್ನು ಆಳುತ್ತಿವೆ. ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿದ್ದು, ಇಂದು ವಿಶ್ವ ಮಹಿಳೆಯರ ಆಧಾರದ ಮೇಲೆ ನಿಂತಿದೆ ಎಂದರು. ಮಕ್ಕಳು ಇಲ್ಲದ ಸಾಲುಮರದ ತಿಮ್ಮಕ್ಕ ಸಾವಿರಾರು ಮರಗಳನ್ನು ಮಕ್ಕಳೆಂದು ತಿಳಿದು ಅವುಗಳ ಸಂರಕ್ಷಣೆ ಮಾಡಿ ಇಂದು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಹುಟ್ಟು ಸಾವು ಸಹಜ, ನಾವು ಮಾಡುವ ಕಾರ್ಯ ಜನ ಮೆಚ್ಚುವಂತಿರಬೇಕು ಎಂದು ಹೇಳಿದರು. ಹುಲಸೂರು ತಾಲೂಕು ಕೇಂದ್ರವಾದರೂ ಇಲ್ಲಿ ಹೇಳಿಕೊಳ್ಳುವಂತ ಅಭಿವೃದ್ಧಿ ಕೆಲಸ ಆಗದೆ ಹಾಗೆ ಉಳಿದುಕೊಂಡಿದೆ. ಇವಾಗ ಪಟ್ಟಣ ಪಂಚಾಯಿತಿ ಆಗಿದ್ದು, ಮುಖ್ಯ ರಸ್ತೆ ಅಗಲೀಕರಣ ಮಾಡಿ ಅಭಿವೃದ್ಧಿ ಮಾಡುವುದು ಅವಶ್ಯಕತೆ ಎಂದರು.
ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಮಾತನಾಡಿ, ಶರಣ ಸಂಸ್ಕೃತಿ ಬಗ್ಗೆ ಎಲ್ಲರಿಗೂ ತಿಳಿಯಲಿ ಹಾಗೂ ಬಸವತತ್ವ ಪ್ರಚಾರ, ಪ್ರಸಾರ ಆಗಲಿ ಎಂಬ ಉದ್ದೇಶದಿಂದ ವಚನ ರಥೋತ್ಸವ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ 74 ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಮಠದ ಭಕ್ತಾದಿಗಳು ತಮ್ಮ ಸ್ವಇಚ್ಛೆಯಿಂದ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ತಾವೆಲ್ಲರೂ ಅನನ್ಯವಾಗಿರಬೇಕು, ಯಾವುದೇ ಜಾತಿ, ಮತ, ಪಂಥ ಎನ್ನದೆ ನಾವೆಲ್ಲರೂ ಒಂದು ಎಂಬ ಸಂದೇಶವನ್ನು ಎಲ್ಲೆಡೆ ಹಾರಾಡಲಿ ಎಂಬ ಉದ್ದೇಶದಿಂದ ಈ ಮಹತ್ವದಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಜಾಗತಿಕ ಲಿಂಗಾಯತ ಮಹಾಸಭೆ ಜಿಲ್ಲಾಧ್ಯಕ್ಷ ಬಸವರಾಜ ಧನ್ನೂರ, ಶರಣಪ್ಪ ಮಿಠಾರೆ ಮಾತನಾಡಿದರು. ವೇದಿಕೆ ಮೇಲೆ ಗುರುಮಠಕಲ ಶ್ರೀ ಶಾಂತಿವೀರ ಸ್ವಾಮೀಜಿ, ಸಾಯಿಗಾನ್ವ ಶ್ರೀ ಶಿವಾನಂದ ಸ್ವಾಮೀಜಿ, ಗೋರ್ಟಾ ಬಿ ಗ್ರಾಮದ ಶ್ರೀ ಪ್ರಭುದೇವ ಸ್ವಾಮೀಜಿ, ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ, ಗ್ರಾಪಂ ಅಧ್ಯಕ್ಷೆ ದೀಪಾರಾಣಿ ಭೋಸ್ಲೆ, ಪ್ರಮುಖರಾದ ಸೋನಾಲ ವಿಜಯಸಿಂಗ್, ಲತಾ ಹಾರಕೂಡೆ, ಸುವರ್ಣ ಧನ್ನೂರ, ಮಲ್ಲಮ್ಮ ಆರ್ ಪಾಟೀಲ, ನಾಗರಾಜ ಹಾವಣ್ಣ, ಭೀಮಶಂಕರ ಆದೆಪ್ಪ, ಲಕ್ಷ್ಮಿ ಬಾವುಗೆ, ಉಲ್ಲಾಸಿನಿ ಮಡೋಲೆ, ಶರಣು ಅಲಗೂಡ ಹಾಜರಿದ್ದರು. ಕಸಾಪ ಜಿಲ್ಲಾ ಅಧ್ಯಕ್ಷ ಸುರೇಶ ಚನಶೆಟ್ಟಿ ಸ್ವಾಗತಿಸಿದರೆ, ನವಲಿಂಗ ಪಾಟೀಲ ನಿರೂಪಿಸಿದರು. ಸ್ಟಾರ್ ಹುಲಸೂರು ಸುದ್ದಿ ಹುಲಸೂರು.
ಹೆಣ್ಣುಮಗಳನ್ನ ನೀವು ಬಂದು ಕಾಪಾಡ್ತೀರಾ?
ಮೇಡಮ್, 10 ನಿಮಿಷದ ಒಳಗಾಗಿ ನಮ್ಮ ಜೀಪ್ ಬರ್ದು ಅವ್ರು ಏನು ಸಮಸ್ಯೆ ಇದೆ ಸ್ಪಂದನೆ ಮಾಡ್ತಾರೆ ಮೇಡಮ್. ಇವು ಹೆಣ್ಮಕ್ಳು ಅಥವಾ ಮಕ್ಕಳು, ದುರ್ಬಲರು, ದಲಿತರು, ಶೋಷಿತರು ಯಾವುದಾದ್ರೂ ಸಮಸ್ಯೆಗೆ ಒಳಪಟ್ಟಿದ್ರ ನಿಮ್ಮ ಸಮಸ್ಯೆ ಏನದ 112 ನಂಬರ್, 112 ನಂಬರ್ಗೆ ನೀವು ಸಮಸ್ಯೆ ಏನದ ಅಂತ ಹೇಳ್ಕೊಂಡ್ರೆ ಕಾಲ್ ಮಾಡಿ 10 ನಿಮಿಷದ ಒಳಗಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಜೀಪ್ ಸಮೇತ ಬಂದು ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರ. ಇದು ನಮ್ದು ಒಂದು ಹೊಸ ವಿನೂತನ ಕಾರ್ಯಕ್ರಮ ಇದು, ದೇಶಾದ್ಯಂತ ಇದು.
ಅನ್ಕೊಳ್ಳಿ, ಅನ್ಕೋತಾರೆ, ಪೊಲೀಸ್ ಮೆಟ್ಲು ಹತ್ತಿಸ್ಬಿಟ್ಲು, ಸ್ಟೇಷನ್ ಮೆಟ್ಲು ಹತ್ತಿಸ್ಬಿಟ್ಲು. ಇಲ್ಲಪ್ಪ, ಅದು ನಮ್ ತವ್ರ ಮನೆ ಇದ್ದಂಗ. ನಮ್ಮ ಅಪ್ಪ ಅಮ್ಮ ಬರೋತನ ಏನ್ ಮಾಡ್ಬೇಕು? ನಿಮ್ ಕೈಲಿ ಬಡಿಸ್ಕೋಬೇಕೇನ? ಆಗೋದಿಲ್ಲ ತಮ್ಮ. ಪೊಲೀಸ್ ಮಕ್ಕಳಿಗೆ ಮಾವ ಇದ್ದಂಗೆ, ತಾಯಿಗೆ ಅಣ್ಣ ತಮ್ಮ ಇದ್ದಂಗೆ. ಅದಕ್ಕೆ ನಾವು ಪೊಲೀಸ್ ಮಾಮ ಅಂತ ಒಂದು ರಾಜ್ಕುಮಾರ್ದ ಒಂದು ಪಿಕ್ಚರ್ ಐತೆ, ಅದರಲ್ಲಿ ಮಗಳು ಕರೀತಾಳೆ ಮಾಮ ಮಾಮ ಪೊಲೀಸ್ ಮಾಮ ಅಂತ. ಸೊ ಹಾಗಾಗಿ ಪೊಲೀಸ್ ಅವ್ರು ನಿಮಗೆ ಸ್ಪಂದಿಸದೆ ಹೋದಾಗ ಮೇಲಿನ ಅಧಿಕಾರಿ ಇರ್ತಾರೆ. ಬೀದರ್ನ SP ಯಾರು, ಎಷ್ಟು ಜನ ಗೊತ್ತು? ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಯಾರಿಗಾದ್ರೂ? ಗಂಡು ಮಕ್ಕ ಹೇಳೋದ ನೋಡಪ್ಪ, ಅವನಿಗೆ ಚಪಾಳೆ ಹೊಡಿಬೇಕಪ್ಪ. ಯಜಮಾನ್ರೇ, ನಾ ಪುರುಷ ದ್ವೇಷಿ ಅಲ್ರಿ. ನಾ ಹಿಂಗ್ ಹೇಳಿಕತ್ತೀನಂತೀವಿ, ಯಾರು ತಪ್ಪು ತಿಳಿಬ್ಯಾಡ್ರಿ. ನನಗ ಇಬ್ರು ಗಂಡು ಮಕ್ಳದಾರ್ರಿ. ನಾನ್ ಇಲ್ಲಿ ತನ ಬರ್ತೀನಂದ್ರ ನನ್ ಮನೆಯವರು, ನನ್ನ ಮಕ್ಳು ಎಲ್ರು ನನಗ ಪ್ರೋತ್ಸಾಹ ಮಾಡ್ತಾರ್ರಿ, ನನಗ ಸಪೋರ್ಟ್ ಮಾಡ್ತಾರ್ರಿ, ನನಗ್ ಶಕ್ತಿ ತುಂಬ್ತಾರ್ರಿ.
ನಮ್ಮೂರು ಮಾರೇನಹಳ್ಳಿ, ಬೆಂಗಳೂರಿನಲ್ಲಿರೋ ವಿಜಯನಗರದಲ್ಲಿ ಒಂದು ಹಳ್ಳಿ ರೀ ನಮ್ಮೂರು ಮಾರೇನಹಳ್ಳಿ. ನನಗೀಗ 51 ವರ್ಷ ಆಯಿ, ನಾನ್ ಚಿಕ್ಕ ಹುಡುಗಿ ಏನಲ್ಲ. ವರ್ಷ 40 ವರ್ಷದ ಕೆಳಗಡೆ ನಾವು ನಮ್ಮೂರಲ್ಲಿ ನಾನು ಋತುಮತಿ ಆದ್ರೆ, ಮೈ ನೆರೆದ್ರೆ, ಮಗಳು ಮೈ ನೆರಿತಾಳ 12 ವರ್ಷಕ್ಕೆ, 2-3 ವರ್ಷಕ್ಕೆ ವರವನ್ನ ನೋಡಿ ಮದುವೆ ಮಾಡುವಂತ ಕಾಲ ಆ ಟೈಮಲ್ಲಿ. ನಮ್ಮೂರಲ್ಲಿ ನನ್ನ ಜೊತೆ ಗೆಳತಿಯರನ್ನೆಲ್ಲರನ್ನು ಮದುವೆ ಮಾಡ್ಬಿಟ್ಟಿದ್ರು. ನಮ್ ತಂದೆ ಹೇಳ್ತಾರೆ ನಮ್ ತಾಯಿಗೆ, ನಮ್ ತಂದೆ ಹೆಸರು ಕೃಷ್ಣಪ್ಪ, ನಮ್ ತಾಯಿ ಹೆಸರು ಅಮ್ಮಯ್ಯ. ನಮ್ ತಾಯಿ ಹೇಳ್ತಾರೆ ಎಂತೆಂತ ವರ ಬರ್ತಿದೆ, ಮಗಳಿಗೆ ಮದುವೆ ಮಾಡೋಣ ಅಂತ. ನಮ್ ತಂದೆ ಹೇಳ್ತಾರೆ, ಇಲ್ಲ ಇಲ್ಲ ಅಮ್ಮಯ್ಯ, ನನ್ನ ಮಗಳು ಚೆನ್ನಾಗಿ ಓದಬೇಕು, ಅವಳು ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಅವಳು ಯಾವತ್ತು ಅಪ್ಪ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ ಅವತ್ತು ನಾನು ಮದುವೆ ಮಾಡ್ತೀನಿ ಅಂತ ಹೇಳಿದ್ರು. ನನ್ನನ್ನ ಚೆನ್ನಾಗಿ ಓದ್ಸಿದ್ರು. ನಾನು ಓದ್ದೆ, ಆ ಇಡೀ ಊರಿಗೆ ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ. ಆ ಶಿಕ್ಷಣ ನಮ್ಮಪ್ಪ ಕೊಟ್ಟಂತ ಶಿಕ್ಷಣ ನೋಡಿ ಇವತ್ತು ಬಸವ ಕಲ್ಯಾಣದ ಹುಲಸೂರು ಗ್ರಾಮಕ್ಕೆ ಬಂದು ಒಂದು ಡಯಸ್ ಮೇಲೆ ನಿಂತ್ಕೊಂಡು ಸ್ವಾಮೀಜಿಯವರ ಕಡೆಯಿಂದ ಅಕ್ಕ ಮಹಾದೇವಿಯ ಪ್ರಶಸ್ತಿಯನ್ನ ಪಡೆದು ಇವತ್ತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದು ಶಿಕ್ಷಣ, ನಮ್ ತಂದೆ ಕೊಟ್ಟಂತ ಶಿಕ್ಷಣ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನಮ್ ತಂದೆ ನನಗೆ ಡಾಕ್ಟರ್ BR Ambedkar, ನಮ್ ತಂದೆ ಬಸವಣ್ಣ. ಬಸವಣ್ಣ ತನ್ನ ಅಕ್ಕನಿಗೆ ಜನವಾರ ಹಾಕ್ಲಿಲ್ಲ, ತನಗ್ ಮಾತ್ರ ಜನವಾರ ಹಾಕ್ತಾರೆ. ನನ್ನ ಅಕ್ಕನಿಗೆ ಹಾಕ್ದಂತ ಜನವಾರ ನೀವು ನನ್ನ ಅಕ್ಕನಿಗೆ ಕೊಡದಂತ ಸಂಸ್ಕೃತಿಗೆ ಒಂದು ಧಿಕ್ಕಾರ ಅಂತ ಹೇಳಿ ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋಗ್ತಾರೆ. ಎಂಥ ಮೃಗಗಳು ಬರ್ಲಿ ಹೆದರಿಸ್ತೀವಿ ಅಂತ ಅಕ್ಕ ಮಹಾದೇವಿ ಅವರ ಮಾತು. ಸಮುದ್ರದ ತೀರದಲ್ಲಿ ಮನೆ ಮಾಡ್ಬಿಟ್ಟು ಅಯ್ಯೋ ನೆರೆ ಬಂತು ತೊರೆ ಬಂತು ಮುಳುಗೋಗ್ತೀವಿ ಅಂತ ಹೆದರ್ಕೊಂಡ್ರೆ ಆಗತ್ತಾ? ಸಂತೆಯೊಳಗೆ ಮನೆ ಮಾಡಿ ಶಬ್ದ, ಅಲ್ಲಿ ಸಂತೆಯಲ್ಲಿ ಮಾರಾಟ ಆಗ್ತಾ ಇರುತ್ತೆ, ಜಗಳ ಆಗ್ತಿರುತ್ತೆ, ಕಳತನ ಆಗ್ತಿರುತ್ತೆ, ವ್ಯವಹಾರ ನಡೀತಾ ಇರುತ್ತೆ. ಅದಕ್ಕೆಲ್ಲ ಹಂಚ್ಕೊಂಡ್ರೆ ಆಗುತ್ತೇನಯ್ಯ? ಸ್ತುತಿ ನಿಂದನೆಗಳು ಕೆಲವರು ಹೊಗಳ್ತಾರೆ ನೋಡಿ. ನನ್ನ ವೇದಿಕೆಯಲ್ಲಿ ಕೂಡಿಸಿ ನಾಗಲಕ್ಷ್ಮಿನ ಹೊಗಳಿದ್ದೇ ಹೊಗಳಿದ್ದು. ನಮ್ಮ ಅಣ್ಣ ಹೇಳ್ತಾ ಇದ್ರು, ಬರೀ ಲಕ್ಷ್ಮಿ ಅಲ್ಲ ನಾಗಲಕ್ಷ್ಮಿ ಅಂತ. ಏನ ಬೆನ್ನು ತಟ್ಟವ್ರು ಎಷ್ಟು ಜನ, ಪ್ರಶಂಸೆ ಮಾಡೋರು ಎಷ್ಟು ಜನ, ಹೊಗಳವ್ರು ಎಷ್ಟು ಜನ, ಹಾಗೇನೆ ನಿಮ್ಮನ್ನ ನಿಂದಿಸೋರು ಎಷ್ಟು ಜನ, ನಿಮ್ಮನ್ನ ಅಲ್ಲಗಳೆಯೋರು ಎಷ್ಟು ಜನ, ನಿಮಗೆ ಅವಮಾನ ಮಾಡೋರು ಎಷ್ಟು ಜನ. ಎರಡನ್ನೂ ಸಹ ಹಿಗ್ಗದೆ ಕುಗ್ಗದೆ ಒಂದೇ ರೀತಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ತಗೊಂಡಾಗ ಮಾತ್ರ.
ಗಂಡ್ಮಕ್ಳು ತಗೋಬಹುದು.
ಬಹುತೇಕ ಕಣ್ಣಿನೊಳಗೆ ನೀರು ಬರ್ತಕ್ಕಂತ ಸನ್ನಿವೇಶ ಇತ್ತದು. ಅಷ್ಟೆಲ್ಲ ಮುಗಿಸ್ಕೊಂಡು ಬಂದು ಬಸವ ಕಲ್ಯಾಣಕ್ಕೆ ಬಂದಾಗ ಅಲ್ಲಮ ಪ್ರಭುದೇವರು ಕಿನ್ನರಿ ಬೊಮ್ಮಯ್ಯವರ ಮುಖಾಂತರ ಅನುಭವ ಮಂಟಪಕ್ಕೆ ಆಗಮನ ಆಗ್ತದ, ಅಕ್ಕಮಹಾದೇವಿ ಆಗಮನ ಆಗ್ತದ. ಅವಾಗ ಶೂನ್ಯ ಪೀಠದ ಅಧ್ಯಕ್ಷರು ಅಲ್ಲಮ ಪ್ರಭುದೇವರು, ಉದ ಮದದ ಯೌವನ ಒಳಗೊಂಡ ಸತಿ ನೀನು, ಇತ್ತಲೇಕೆ ಬಂದೆ ಯವ್ವ? ಅಲ್ಲಮ ಪ್ರಭುದೇವರು ಪರೀಕ್ಷೆ ಪ್ರಾರಂಭ ಮಾಡ್ತಾರೆ ವಿಶ್ವಗುರು ಬಸವಣ್ಣನವರ ಎದುರುಗಡೆ. ಉದಮದದ ಯೌವನ ಒಳಗೊಂಡ ಸತಿ ನೀನು, ಇತ್ತಲೇಕೆ ಬಂದೆ ಯವ್ವ? ನಿನ್ನ ಪತಿಯ ಕುರು ಹೇಳ, ಇಲ್ಲ ತೊಲಗ ತಾಯಿ ಅಂತೇಳಿ ಅತ್ಯಂತ ಅದ್ಭುತ ಪರೀಕ್ಷೆಗೆ ಅಕ್ಕಮಹಾದೇವಿ ಒಳಗಾಗ್ತಾಳೆ.